Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ರಾಜಕಾರಣದಲ್ಲಿ ಊಹಾಪೋಹ ಇರ್ತದೆ, ಅಧಿಕೃತವಾಗಿ ಸಾಕ್ಷಿ ಬೇಕಲ್ಲ,
ಇಲ್ಲ, ಇವ್ರು ಗೊತ್ತು ಗೊತ್ತಿಲ್ಲ ಬಿಡು ಇವ್ರಿಗೆ. ಏ ಗೊತ್ತಿಲ್ಲ, ಇವ್ರಿಗೆ ಗೊತ್ತಿಲ್ಲ
ಅದು ನನಗೆ ಗೊತ್ತಿಲ್ಲ, ಅದು ಹೈಕಮಾಂಡ್ ತೀರ್ಮಾನ ಮಾಡಿದ್ದೆ, ನನಗೆ ಗೊತ್ತಿಲ್ಲ.
ಸರ್ ಈಗ ಸರ್ ಸರ್ ಈಗ ಸರ್ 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 ಕ್ಲಾರಿಟಿ ಕೊಡಿ.
ಷಡ್ಯಂತ್ರದ ಒಂದು ಭಾಗ ಅನ್ನೋದು
ಆ
ವಿಷಯ, ಇವ್ರಿಗೆ ಗೊತ್ತಿಲ್ಲ.
ಈಗ ಡಿ ಕೆ ಶಿವಕುಮಾರ್ ಅವ್ರ ಪಾತ್ರ ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇಲ್ಲಿ ನಡೀತಾ ಇರುವಂತಹದ್ದು ಒಕ್ಕಲಿಗರಿಗೆ ನಾವು ನಾಯಕರಾಗಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಈ ತರದ ಷಡ್ಯಂತ್ರಗಳ ಅಥವಾ ಏನಿದು ಅಂತ
ಅಲ್ಲ ನೋಡಿ, ಅವರವರ ಶಕ್ತಾನುಸಾರ ಅವರು ನಾಯಕರಾಗಕ್ಕೆ ನಮಗೇನು ಯಾರೂ ಅಡ್ಡಿ ಇಲ್ಲ, ಜನ ತೀರ್ಮಾನ ಮಾಡ್ತಾರೆ. ಆದರೆ ಇಲ್ಲಿ ನಮಗೆ ನೋವಾಗ್ತಾ ಇರ್ತಕ್ಕಂಥದ್ದು, ಮಾಡಿರೋದೇ ನಿಜ ಆಗಿದ್ದರೆ ಅವರು ಆರೋಪಿ ಎಷ್ಟು ಅಪರಾಧಿನೋ
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಇದನ್ನ ಜಗಜ್ಜಾಹಿರ ಮಾಡಲಿಕ್ಕೆ ಕುಮ್ಮಕ್ಕು ಕೊಟ್ಟಿದ್ದಾರಲ್ಲ, ಅವರು ಕೂಡ ಅಷ್ಟೇ ಆರೋಪಿಗಳು, ಅಪರಾಧಿಗಳು. ಆದರೆ S I T ಅಧಿಕಾರಿಗಳು ಈ ತನಿಖೆಯನ್ನ ಇಲ್ಲಿವರೆಗೆ ಯಾಕೆ ಮಾಡ್ತಾ ಇಲ್ಲ?
ಅಲ್ಲಿ ನಿಮ್ಗೆ S I T ಅವ್ರ ಮೇಲೆ ಯಾವ ನಂಬಿಕೆನೂ ಉಳಿದಿಲ್ಲ.
ನಾನು ಉದಾಹರಣೆ ಕೊಟ್ಟು ಹೇಳ್ತಾ ಇದ್ದೀನಲ್ಲ, ನಾನು ನೇರು ನಾವು ಇಲ್ಲಿವರೆಗೆ ಮಾತಾಡಿಲ್ಲ, ಹುಬ್ಳಿಲಿ ಮಾತಾಡದ್ನ ಘಟನೆಗಳ ಸಾಕ್ಷಿ ಕೊಟ್ಟು ಮಾತಾಡ್ತಾ ಇದ್ದೀನಲ್ಲ,
ಅವ್ರು ಯಾರ ಮೇಲೂ ಕ್ರಮ ಕೈಗೊಂಡಿಲ್ವಲ್ಲ,
ಈಗಲೂ ಕ್ರಮ ತಗೊಂಡಿಲ್ವಲ್ಲ
ಸರ್.
ಈಕ್ವಲೆಂಟ್ ತಪ್ಪು.
ಸರ್ ಇಲ್ಲಿ ಸರ್ ರೇವ್ HD Revanna ಅವರು ಕಿಡ್ನಾಪ್ ಮಾಡಿಸಿದ್ದಾರೆ, ಸತೀಶ್ ಬಾಬು ಅವರನ್ನ ತೋಟದ ಮನೆಗೆ ಶಿಫ್ಟ್ ಮಾಡಿಸಿದ್ದಾರೆ ಅನ್ನೋ ರೀತಿಯ ಆರೋಪ ಆ ದೂರ್ನಲ್ಲಿರೋದು ಸರ್.
ಆರಂಭದಲ್ಲಿ ಇರೋನು ಇಟ್ಬೋದಿತ್ತಲ್ಲ ಸರ್ ಅದನ್ನ.
ನೀವು ಆ ಏನ್ ಆ ಮಹಿಳೆ ಆ ತೋಟದ ಮನೆಗೆ ಶಿಫ್ಟ್ ಆಗಿಲ್ಲ ಅಂದ್ರೆ ಕಿಡ್ನಾಪೇ ಆಗಿಲ್ಲ, ಅವ್ರ ಮನೆ ಸಂಬಂಧಿಕರ ಮನೇಲಿ ಇದ್ರು ಅನ್ನೋ ಅರ್ಥ. ಅಂದ್ರೆ ಆ ಕೇಸೇ ಫಾಲ್ಸ್ ಅಂತನಾ?
ನೀವು. ಇದು ದುರುದ್ದೇಶ. ನಾನು ಹೇಳ್ತಾ ಇರ್ತಕ್ಕಂಥದ್ದು, ನಿಮ್ಮ ನಾವು ಮೀಡಿಯಾದಲ್ಲಿ ನೋಡಿದ ಹಾಗೆ ಅವರು ರಾಜಗೋಪಾಲ್ ತೋಟದಲ್ಲಿ ನೀವೇನು ಹೇಳಿದ್ರೆ ರೆಸ್ಕ್ಯೂ ಮಾಡಿದ್ರು ಅಂತ ಮಾಡಿಲ್ಲ. ಮಾಡಿದ್ರೆ ಇವತ್ತೇ ನಾನು ಸಾರ್ವಜನಿಕ ನಿವೃತ್ತಿ ಆಯ್ತೀನಿ. ಕ್ಲಿಪ್ಪಿಂಗ್ ಕೊಡಕ್ಕೆ ಹೇಳಿ, ಕ್ಲಿಪ್ಪಿಂಗ್ ಕೊಡಕ್ಕೆ ಹೇಳಿ. ಅಲ್ಲಿ ಮಾಡಿದ್ರೆ ರೈಟ್ ನಾವು ಜೆ ಡಿ ಎಸ್ ಪಕ್ಷಕ್ಕೆ ಸದಸ್ಯತ್ವಕ್ಕೂ ರಾಜೀನಾಮೆ ಕೊಡ್ತೀನಿ, ರಾಜಕೀಯ ಜೀವನದಿಂದಲೇ ನಿವೃತ್ತಿ ಆಯ್ತು.
ಅಂದ್ರೆ ಕಿಡ್ನಾಪ್ ಆಗಿಲ್ಲ ಅಂತ ನಿಮ್ಮ ಆರೋಪ?
ನಾನು ನನ್ನ ಮಾತು ನೀವು ಅರ್ಥ ಮಾಡ್ಕೋತಾ ಇಲ್ಲ, ಅದು ತನಿಖೆಯಿಂದ ಗೊತ್ತಾಗುತ್ತೆ.
ಸರ್ ಆದ್ರೆ ಸರ್ ಷಡ್ಯಂತ್ರನ ಸರ್ ಇದೆಲ್ಲ ಹಂಗಾದ್ರೆ ಆ ಮಹಿಳೆ ಮಹಿಳೆ
ನೋಡ್ತಾ ಇದ್ದೀರಲ್ಲ, ಆಯ್ತು, ಯಾಕೆ ತೆಗೀರಿ, ಯಾಕೆ ಒನ್ ಸಿಕ್ಸ್ಟಿ ಫೋರ್ ಮಗ ಬರ್ತನಕ ಯಾಕೆ ಕಾದ್ರಿ? ಯಾಕೆ ನೇರವಾಗಿ ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸ್ಲಿಲ್ಲ? ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅವ್ರನ್ನ ನೀವು ಸ್ವಾಧೀನಕ್ಕೆ ತಗೊಂಡೆ ಎಷ್ಟು ಗಂಟೆ ಮೇಲೆ ಕೊಟ್ರಿ?
ಅಲ್ಲ,
ಆದ್ಮೇಲೆ ಮಹಿಳೆ ಅಲ್ಲಿಂದ ತೋಟದಿಂದ ಅಲ್ಲಿಗೆ ಹೋಗಿರ್ಬೋದಲ್ಲ ಅನ್ನೋ ಕೂಡ.
ಸರ್, ನಂಗೆ ಗೊತ್ತಿಲ್ಲ. ನಾನು ಹೇಳ್ತಾ ಇರೋದು ಸ್ಥಳದ ನಿಮ್ಮ ಮೀಡಿಯಾದಲ್ಲಿ ನೋಡಿದ ಹಾಗೆ ಅವ್ರನ್ನ ಅಲ್ಲಿ ವಶಕ್ಕೆ ಪಡೆದಿಲ್ಲ.
ಸರ್, ಈಗ ರೇವಣ್ಣ ಅವ್ರ ಮೇಲೆ ಆದ
ಅಲ್ಲಿಗೆ ಇದೆಲ್ಲ ನೀವೇನ್ ಮಾಡ್ತಾ ಇದ್ದೀರಿ? ಇದು ಉದ್ದೇಶಪೂರ್ವಕವಾಗಿ ಅವ್ರನ್ನ, ರೇವಣ್ಣವ್ರನ್ನ ಇಲ್ಲಿ ಸಿಕ್ಕಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೀರಿ.
ಕ್ಷೇತ್ರದ ಶಾಸಕರ ಪಾತ್ರ.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.